ಒಂದ್ ಕಾಲದಲ್ಲಿ ಇಂಡಿಯನ್ ರೋಡ್ಸ್ ಅಲ್ಲಿ ಪವರ್, ಸ್ಟೈಲ್ ಹಾಗೆ ರಿಲಯಬಿಲಿಟಿಗೆ ಸಿಂಬಲ್ ಆಗಿದ್ದಂತಹ ಫೋರ್ಡ್ ಯಾಕೆ ಭಾರತದಿಂದ ಆಚೆ ಹೋಗುತ್ತೆ? ಕೆಲವೊಂದು ಐಕಾನಿಕ್ ಮಾಡೆಲ್ಗಳಾದ ಫೋರ್ಡ್ ಐಕಾನ್, ಫಿಯೆಸ್ಟಾ, ಫಿಗೋ ಹಾಗೆ ಒಂದು ಗೇಮ್ ಚೇಂಜರ್ ಆಗಿದ್ದಂತಹ ಎಕೋ ಸ್ಪೋರ್ಟ್ಸ್ ಹಾಗೆ ಫೋರ್ಡ್ ಎಂಡವರ್ ಇಂಥ ಒಂದು ಕಾರ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡಿದಂತಹ ಫೋರ್ಡ್ ಯಾಕೆ ಇಂಡಿಯನ್ ಮೈಂಡ್ ಸೆಟ್ ನ ಅರ್ಥ ಮಾಡ್ಕೊಳ್ಳಿಲ್ಲ? ಯಾಕೆ ಭಾರತದ ಜನರನ್ನ ಅಟ್ರಾಕ್ಟ್ ಮಾಡೋದ್ರಲ್ಲಿ ಫೇಲ್ಯೂರ್ ಆಯಿತು? ವಿಶ್ವದ ಒಂದು ಟ್ರಸ್ಟೆಡ್ ಒಂದು ಆಟೋಮೊಬೈಲ್ ಬ್ರ್ಯಾಂಡ್ ಯಾಕೆ ಭಾರತದಿಂದ 2021 ಅಲ್ಲಿ ಆಚೆ ನಡೀತದೆ? ಈ ಒಂದು ಸ್ಟೋರಿನ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಅದು 1995. ಫೋರ್ಡ್ ತನ್ನ ಮೊದಲನೇ ಹೆಜ್ಜೆನ ಭಾರತದಲ್ಲಿ ಇಡುತ್ತೆ. ಆಗ ಜಾಯಿಂಟ್ ವೆಂಚರ್ ನೊಂದಿಗೆ ಮಹೀಂದ್ರದ ಜೊತೆ ಅದು ತನ್ನ ಎಂಟ್ರಿನ ಮಾಡುತ್ತೆ. ಹಾಗೆ ಫೋರ್ಡ್ ನ ಫಸ್ಟ್ ಮಾಡೆಲ್ ಅವಾಗ ಲಾಂಚ್ ಆಗಿದ್ದು the Ford escort. ಇದು ಆ ಕಾಲದಲ್ಲಿ ಒಂದು ಪ್ರೀಮಿಯಂ ಸೆಡನ್ ಕಾರ್ ಆಗಿತ್ತು. ಬಟ್ ಈ ಕಾರ್ ಫೋರ್ಡ್ ಗೆ ಯಾವುದೇ ಒಂದು ದೊಡ್ಡ ಸಕ್ಸಸ್ ಅನ್ನ ಕೊಡದಿದ್ರು ಕೂಡ ಇದೊಂದು ದೊಡ್ಡ ಒಂದು ಫೋರ್ಡ್ ನ ಹೆಜ್ಜೆಗೆ ಮುನ್ನುಡಿಯಾಗಿತ್ತು. ಇಂಡಿಯನ್ ರೋಡ್ಸ್ ಗೆ ಒಂದು ಗ್ಲೋಬಲ್ ಕ್ವಾಲಿಟಿನ ಕೊಡುವಂತ ಒಂದು ಮುಖ್ಯ ಉದ್ದೇಶವನ್ನ ಇಟ್ಕೊಂಡು ಫೋರ್ಡ್ ಭಾರತಕ್ಕೆ ಎಂಟ್ರಿ ಮಾಡ್ತು. ಇದಾದ್ಮೇಲೆ 1999 ಅಲ್ಲಿ ಫೋರ್ಡ್ ಫೋರ್ಡ್ ಐಕಾನ್ ಮಾಡೆಲ್ ನ ಲಾಂಚ್ ಮಾಡುತ್ತೆ. ಈ ಕಾರ್ ಅಂತೂ ಇಂಡಿಯನ್ ಮಾರ್ಕೆಟ್ ನ ಕಂಪ್ಲೀಟ್ ಆಗಿ ಹುಕ್ ಮಾಡುತ್ತೆ ಅಥವಾ ಕಂಪ್ಲೀಟ್ ಆಗಿ ಅದು ಅಟ್ರಾಕ್ಟ್ ಮಾಡಿತ್ತು ಅಂತಾನೆ ಹೇಳ್ಬೋದು. ತುಂಬಾ ಒಂದು ನ್ಯೂ ಆಗುವಂತ ಕಾನ್ಸೆಪ್ಟ್ ಆಗಿತ್ತು ಆ ಟೈಮಲ್ಲಿ. ಅದೇ ರೀತಿಯಾಗಿ ಇಂಡಿಯನ್ ಮಾರ್ಕೆಟ್ ನ ಕ್ಯಾಪ್ಚರ್ ಮಾಡುವಲ್ಲಿ ಫೋರ್ಡ್ ಐಕಾನ್ ಕಾರ್ ಕೂಡ ಸಕ್ಸಸ್ ಆಗಿತ್ತು. ಫೋರ್ಡ್ ನ ಐಕಾನ್ ಕಾರ್ ಸಕ್ಸಸ್ ಆಗ್ತಾ ಇದ್ದಂತೆ ಫೋರ್ಡ್ ಫಿಯೆಸ್ಟಾ, ಫಿಗೋ ಹಾಗೆ ಎಂಡವರ್ ಕಾರ್ ನ ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಹಾಗೆ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಅದನ್ನ ಪ್ರೊಡ್ಯೂಸ್ ಮಾಡುತ್ತೆ. ಇಂಡಿಯನ್ ಮಾರ್ಕೆಟ್ ನಲ್ಲಿ ಈ ಕಾರ್ಗಳು ಯಾವಾಗ ಲಾಂಚ್ ಆಗ್ತವೆ, ಅದರಿಂದ ಫೋರ್ಡ್ ನ ಸೇಲ್ಸ್ ಕೂಡ ಜಾಸ್ತಿ ಆಗುತ್ತೆ. ಈ ಎಲ್ಲಾ ಕಾರ್ಗಳು ಅವುಗಳದ್ದೇ ಆದಂತ ಒಂದು ಸ್ಪೆಷಾಲಿಟಿಗಳನ್ನ ಹೊಂದಿದ್ವು. ಫೋರ್ಡ್ ಫಿಯೆಸ್ಟಾ ಅರ್ಬನ್ ಡ್ರೈವರ್ಸ್ ಗೆ ಒಂದು ಒಳ್ಳೆ ಚಾಯ್ಸ್ ಆಗಿದ್ರೆ, ಫೋರ್ಡ್ ಫಿಗೋ ಒಂದು ಹ್ಯಾಚ್ ಬ್ಯಾಕ್ ನ ಯಾರಾದ್ರೂ ಅಪ್ಗ್ರೇಡ್ ಮಾಡೋದಿದ್ರೆ ಒಂದು ಸ್ಟೈಲಿಶ್ ಅಪ್ಗ್ರೇಡ್ ಕಾರ್ ಕೂಡ ಆಗಿತ್ತು. ಬಟ್ ಫೋರ್ಡ್ ಎಂಡವರ್ ಅದು ಆ ಕಾಲದಲ್ಲಿ ಪವರ್ ನ ಸಿಂಬಲ್ ಆಗಿತ್ತು. ಇದಾದ್ಮೇಲೆ 2013 ಅಲ್ಲಿ ಫೋರ್ಡ್ ಒಂದು ಕಾಂಪ್ಯಾಕ್ಟ್ SUV ನ ಲಾಂಚ್ ಮಾಡುತ್ತೆ. ಅದೇ ಫೋರ್ಡ್ ಎಕೋ ಸ್ಪೋರ್ಟ್ಸ್. ಯಾವಾಗ ಎಕೋ ಸ್ಪೋರ್ಟ್ ಲಾಂಚ್ ಆಗುತ್ತೆ, ಫೋರ್ಡ್ ನ ಸೇಲ್ಸ್ ಅನ್ನೋದು ಕಂಪ್ಲೀಟ್ ಆಗಿ ಚೇಂಜ್ ಆಗುತ್ತೆ. ಅದರ ಒಂದು ಸೇಲ್ಸ್ ಕಂಪ್ಲೀಟ್ ಆಗಿ ಹೈ ಆಗುತ್ತೆ. ವಿದಿನ್ ಎ ಮಂತ್ ಒಳಗಡೆ ಈ ಕಾರ್ನ ಬುಕಿಂಗ್ಸ್ ಅನ್ನೋದು 50,000 ಕೂಡ ಕ್ರಾಸ್ ಆಗಿತ್ತು. ಇದಾದ್ಮೇಲೆ ಫೋರ್ಡ್ ತನ್ನ ಸಕ್ಸಸ್ ಸ್ಟೋರಿನ ಆಲ್ರೆಡಿ ಸ್ಟಾರ್ಟ್ ಮಾಡಿತ್ತು. ಇದಾದ್ಮೇಲೆ ಫೋರ್ಡ್ ಒಂದು ಫಾರಿನ್ ಬ್ರ್ಯಾಂಡ್ ಆಗಿರ್ಲಿಲ್ಲ. ಇಂಡಿಯನ್ ರೋಡ್ಸ್ ಇರ್ಬೋದು, ಇಂಡಿಯನ್ ಫ್ಯಾಮಿಲೀಸ್ ಇರ್ಬೋದು, ಹಾಗೇನೆ ಒಂದು ಇಂಡಿಯನ್ ಹಾರ್ಟ್ಸ್ ಇರ್ಬೋದು, ಇದರ ಒಂದು ಪಾರ್ಟ್ ಕೂಡ ಆಗಿತ್ತು. ಇಂಡಿಯಾದಲ್ಲಿ ಸಕ್ಸಸ್ ಅನ್ನೋದು ಪರ್ಮನೆಂಟ್ ಆಗಿರೋದಿಲ್ಲ. ಹಾಗೇನೆ ಈ ಫೋರ್ಡ್ ನ ಸಕ್ಸಸ್ ಏನಿತ್ತು ಅದು ಕೂಡ ಪರ್ಮನೆಂಟ್ ಆಗಿರ್ಲಿಲ್ಲ. ಸೊ ಯಾವ ಯಾವ ಕಾರಣಗಳಿಂದ ಫೋರ್ಡ್ ನ ಸಕ್ಸಸ್ ಅನ್ನೋದು ಇಂಡಿಯಾದಲ್ಲಿ ಕಡಿಮೆ ಆಯ್ತು ಅನ್ನೋದನ್ನ ನೋಡೋಣ. ಒಂದು ಕಡೆ ಮಾರುತಿ ಮತ್ತೆ ಹ್ಯುಂಡೈ ಫ್ರೆಶ್ ಮಾಡೆಲ್ಸ್ ಗಳನ್ನ ಇಯರ್ ಆನ್ ಇಯರ್ ಮ್ಯಾನುಫ್ಯಾಕ್ಚರ್ ಮಾಡ್ತಿದ್ರೆ, ಫೋರ್ಡ್ ಮಾತ್ರ ತನ್ನಲ್ಲಿದ್ದಂತಹ ಔಟ್ಡೇಟೆಡ್ ಮಾಡೆಲ್ ಗಳನ್ನೇ ಲಾಂಚ್ ಮಾಡ್ತಾ ಇತ್ತು. ಇದರಿಂದ ಭಾರತದ ಜನರನ್ನ ಅಟ್ರಾಕ್ಟ್ ಮಾಡೋದ್ರಲ್ಲಿ ಫೋರ್ಡ್ ಫೇಲ್ ಆಗುತ್ತೆ. ಫೋರ್ಡ್ ಕಾರ್ ನ ಓನರ್ಶಿಪ್ ಕಾಸ್ಟ್ ಕೂಡ ತುಂಬಾನೇ ಜಾಸ್ತಿ ಆಗಿತ್ತು. ಭಾರತದಲ್ಲಿ ಫೋರ್ಡ್ ಕಾರ್ ಗಳನ್ನ ಜನ ಇಷ್ಟ ಪಡ್ತಾ ಇದ್ರು, ಬಟ್ ಇದರ ಮೇಂಟೆನೆನ್ಸ್ ಮಾಡುವಂತದ್ದು ತುಂಬಾ ಎಕ್ಸ್ಪೆನ್ಸಿವ್ ಆಗಿತ್ತು. ಹಾಗೇನೆ ಇದರ ಸರ್ವಿಸ್ ಸೆಂಟರ್ಗಳು ಕೂಡ ಭಾರತದಲ್ಲಿ ತುಂಬಾನೇ ಕಡಿಮೆ ಇದ್ದದ್ರಿಂದ ಭಾರತದ ಜನರು ಫೋರ್ಡ್ ನ ಅಷ್ಟೊಂದು ಅಕ್ಸೆಪ್ಟ್ ಮಾಡಲಿಲ್ಲ. ಇಂಡಿಯಾದಲ್ಲಿ ಫೋರ್ಡ್ ನ ಡೀಲರ್ ನೆಟ್ವರ್ಕ್ ಕೂಡ ತುಂಬಾನೇ ವೀಕ್ ಆಗಿತ್ತು. ಯಾವಾಗ ಡೀಲರ್ ನೆಟ್ವರ್ಕ್ ಕಡಿಮೆ ಆಗುತ್ತೆ, ಆ ಒಂದು ಬ್ರ್ಯಾಂಡ್ ನ ಸೇಲ್ಸ್ ಕೂಡ ಕಡಿಮೆ ಆಗುತ್ತೆ. ಸಣ್ಣ ಸಣ್ಣ ಸಿಟಿಗಳಲ್ಲಿ ಒಂದು ಫೋರ್ಡ್ ನ ಒಂದು ಡೀಲರ್ ಇಲ್ಲದೆ ಇರೋದ್ರಿಂದ ಒಂದು ಟೆಸ್ಟ್ ಡ್ರೈವ್ ಕೂಡ ವೆಹಿಕಲ್ ಸಿಗ್ತಾ ಇರಲಿಲ್ಲ. ಇದರಿಂದ ಕೂಡ ಫೋರ್ಡ್ ನ ಸೇಲ್ಸ್ ಕಡಿಮೆ ಆಗುತ್ತೆ. ಇಂಡಿಯನ್ ಮಾರ್ಕೆಟ್ ನಲ್ಲಿ ಫೋರ್ಡ್ ನ ಒಂದು ಸ್ಟ್ರಾಟಜಿ ಕೂಡ ಚೆನ್ನಾಗಿರ್ಲಿಲ್ಲ. ಮೊದಲು ಇದು ಮಹೀಂದ್ರ ಜೊತೆ ಜಾಯಿಂಟ್ ವೆಂಚರ್ ಅಲ್ಲಿ ಇಂಡಿಯಾಗೆ ಎಂಟ್ರಿ ಆಗುತ್ತೆ. ಅದಾದ್ಮೇಲೆ ಜಾಯಿಂಟ್ ವೆಂಚರ್ ನಿಂದ ಕೂಡ ಆಚೆ ಬರುತ್ತೆ. ಈ ಕೆಲವೊಂದು ಕನ್ಫ್ಯೂಸಿಂಗ್ ಸ್ಟ್ರಾಟಜಿಗಳಿಂದ ಕೂಡ ಫೋರ್ಡ್ ಇಂಡಿಯಾದಲ್ಲಿ ಫೇಲ್ ಆಗುತ್ತೆ. ಈ ಎಲ್ಲ ಕಾರಣಗಳಿಂದ ಸೆಪ್ಟೆಂಬರ್ 9, 2021 ನಲ್ಲಿ ಫೋರ್ಡ್ ತನ್ನ car ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಇಂಡಿಯಾದಲ್ಲಿ ಸ್ಟಾಪ್ ಮಾಡುತ್ತೆ. ಇದು ತನ್ನ ಭಾರತದ ಅತಿ ದೊಡ್ಡ ಎರಡು ಫ್ಯಾಕ್ಟರಿಗಳನ್ನ ಕ್ಲೋಸ್ ಮಾಡುತ್ತೆ. ಇದರಿಂದ ಸಾವಿರಾರು ಜನರ ಒಂದು ಜಾಬ್ ಕೂಡ ಎಫೆಕ್ಟ್ ಆಗುತ್ತೆ. ಹೇಗೆ ಒಂದು ದೈತ್ಯ ಬ್ರ್ಯಾಂಡ್ ಭಾರತದ ಜನರಿಗೆ ಇಷ್ಟೊಂದು ಮೆಮೊರಿಗಳನ್ನ ಕೊಟ್ಬಿಟ್ಟು ಹೇಗೆ ಅಲ್ಲಿಂದ ಎಕ್ಸಿಟ್ ಆಗುತ್ತೆ ಅನ್ನೋದು ತುಂಬಾ ಜನಕ್ಕೆ ಈಗಲೂ ಕೂಡ ಬೇಜಾರಾಗೋ ಸಂಗತಿನೇ. ಹಾಗೇನೆ ಫೋರ್ಡ್ ಎಷ್ಟೇ ಸ್ಟ್ರಾಟಜಿಗಳನ್ನ ಮಾಡಿದ್ರು, ಹಾಗೆ ಎಷ್ಟೇ ಎಫರ್ಟ್ ಹಾಕಿದ್ರು ಕೂಡ ಅವರ ಮಾರ್ಕೆಟ್ ಶೇರ್ ಬಂದು 2021 ಅಲ್ಲಿ 2% ಗಿಂತನೂ ಕಡಿಮೆ ಇತ್ತು. ಫೋರ್ಡ್ ಶೋರೂಮ್ ಗಳಿಂದ ಆಚೆ ಹೋಗಿರ್ಬೋದು, ಬಟ್ ಭಾರತದ ಜನರ ಮನಸ್ಸಿಂದ ಫೋರ್ಡ್ ಯಾವತ್ತೂ ಆಚೆ ಹೋಗಿಲ್ಲ. ಇವತ್ತು ಕೂಡ ಫೋರ್ಡ್ ಓನರ್ಸ್ ಏನಿದ್ದಾರೆ, ಅದರ ಒಂದು ಬಿಲ್ಡ್ ಕ್ವಾಲಿಟಿ, ಅದರ ಎಂಜಿನ್ ಪರ್ಫಾರ್ಮೆನ್ಸ್, ಹಾಗೆ ಒಂದು ರೈಡ್ ಕಂಫರ್ಟ್ ಏನಿದೆ, ಅದರಿಂದ ತುಂಬಾನೇ ಸ್ಯಾಟಿಸ್ಫೈ ಆಗಿದ್ದಾರೆ. ಫೋರ್ಡ್ ಎಂಡವರ್, ಫೋರ್ಡ್ ಇಕೋಸ್ಪೋರ್ಟ್ ಅಂತ ಏನ್ ಮಾಡೆಲ್ಗಳಿದಾವೆ, ಈ ಒಂದು ಮಾಡೆಲ್ಗಳು ಒಂದು ಫ್ಯಾನ್ ಬೇಸ್ ನೇ ಕ್ರಿಯೇಟ್ ಮಾಡಿದಾವೆ. ಇವಾಗ್ಲೂ ಇದನ್ನ ಯೂಸ್ ಮಾಡ್ತಾ ಇದಾರೆ. ಅವರು ಕೂಡ ತುಂಬಾ ಹ್ಯಾಪಿ ಆಗಿದ್ದಾರೆ. ಫೋರ್ಡ್ ಕಾರ್ ನ ಒಂದು ಫ್ಯಾಕ್ಟರಿಗಳು ಸೈಲೆಂಟ್ ಆಗಿರ್ಬೋದು, ಬಟ್ ಆ ಒಂದು ಜೋಶ್ ಏನಿದೆ ಅದು ಇನ್ನೂ ಕೂಡ ಭಾರತದ ಜನರಲ್ಲಿ ಇದೆ. ಅದೇ ರೀತಿಯಾಗಿ ಈ ಕೆಲವೊಂದು ಮಾಡೆಲ್ಗಳಂತೂ ಕಂಪ್ಲೀಟ್ ಆಗಿ ಭಾರತದ ಜನರ ಮನಸ್ಸನ್ನ ಅಟ್ರಾಕ್ಟ್ ಮಾಡಿದಾವೆ. ಬಟ್ ಯಾರಿಗೂ ಗೊತ್ತಿಲ್ಲ, ಫೋರ್ಡ್ ಮುಂದೊಂದಿನ ಭಾರತಕ್ಕೆ ಎಂಟ್ರಿ ಆದ್ರೂ ಆಗ್ಬೋದು. ಒಂದು ಹೊಸ ಸ್ಟ್ರಾಟಜಿ ಇಟ್ಕೊಂಡು ಫೋರ್ಡ್ ಭಾರತದಲ್ಲಿ ಮತ್ತೊಂದು ಸ್ಟಾರ್ಟ್ ನ ಕೂಡ ಮಾಡಬಹುದು. ಅದನ್ನ ನಾವು ಕಾದ್ ನೋಡೋಣ. ಸೊ ನೀವೇನ್ ಥಿಂಕ್ ಮಾಡ್ತಾ ಇದ್ರ? ಫೋರ್ಡ್ಗೆ ಈ ಒಂದು ಫೇಲ್ಯೂರ್ ಅನ್ನೋದು ಡಿಸರ್ವ್ ಆಗಿತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ನಲ್ಲಿ ತಿಳಿಸಿ. ಹಾಗೆ ನೀವೇನಾದ್ರೂ ಒಂದು ಫೋರ್ಡ್ ಕಾರ್ ನ ಯೂಸ್ ಮಾಡ್ತಿದ್ರೆ ಅಥವಾ ಒಂದು ಫೋರ್ಡ್ ಕಾರ್ ನ ಓನರ್ ಆಗಿದ್ರೆ ನಿಮ್ಮ ಕಾರ್ನ ಒಂದು ಎಕ್ಸ್ಪೀರಿಯನ್ಸ್ ನ ಕೂಡ ಕಾಮೆಂಟ್ ನಲ್ಲಿ ತಿಳಿಸಬಹುದು. ಹಾಗೇನೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.